ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಪಟ್ಟಿಯಲ್ಲಿರುವ ಪ್ರಶ್ನೆಗಳ ಬಗ್ಗೆ ಸಚಿವ ಸತೀಶ್ ಜಾರಕಿಹೊಳಿ ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಜಾತಿ ಗಣತಿಯಲ್ಲಿ ಹೆಚ್ಚು ಪ್ರಶ್ನೆಗಳಿವೆ, ಅರವತ್ತು ಪ್ರಶ್ನೆಗಳಿಗೆ ಉತ್ತರ ಕೇಳೋದು ಕಷ್ಟದ ಕೆಲಸ, ಪ್ರಶ್ನೆಗಳು ಹೆಚ್ಚಾದವು ಅನ್ನೋದು ಎಲ್ಲರ ಅಭಿಪ್ರಾಯವಾಗಿದೆ. ಡಿಸಿಎಂ ಡಿಕೆಶಿ ಹೇಳಿಕೆಗೆ ನನ್ನ ಸಹಮತ ಇದೆ ಎಂದು ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಸತೀಶ್ ಜಾರಕಿಹೊಳಿ, ಗಣತಿಯ ಪ್ರಶ್ನೆಗಳನ್ನು ತಯಾರಿಸಲು ಹಿಂದುಳಿದ ವರ್ಗದ ಆಯೋಗ ಇದೆ, ಅವರೇ ನಿರ್ಧಾರ ಮಾಡುತ್ತಾರೆ. ಆದ್ರೆ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ನೀಡಬೇಕು ಅಂತಿಲ್ಲ. ಹತ್ತು ಪ್ರಶ್ನೆಗೆ ಉತ್ತರ ನೀಡಿದ್ರು ಓಕೆ, ನೀಡಲ್ಲ ಅಂದ್ರೂ ಓಕೆ, ಎಲ್ಲವೂ ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಆಗಲ್ಲ ಅಂತ ಹೇಳಿದ್ರು. ಇನ್ನು ಲಿಂಗಾಯತ್ ಧರ್ಮ ಬರೆಸುವುದು ಬಿಡೋದು ಜನರಿಗೆ ಬಿಟ್ಟ ವಿಚಾರ, ಇದರಲ್ಲಿ ನಮ್ಮ ಪಕ್ಷ ಭಾಗಿಯಾಗಿಲ್ಲ. ಕಳೆದ ಬಾರಿ ಒತ್ತಡ ಇತ್ತು, ಆದ್ರೆ ಈ ಬಾರಿ ಯಾವುದೇ ಸಚಿವರು ಶಾಸಕರು ಒತ್ತಾಯ ಮಾಡಿಲ್ಲ. ನವೆಂಬರ್ ಕ್ರಾಂತಿ ಬದಲಾವಣೆಯ ಬಗ್ಗೆಯೂ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ನೀಡಿದ್ದಾರೆ. ಸಿಎಂ ಬದಲಾವಣೆ ನಮ್ಮ ಕೈಯಲ್ಲಿಲ್ಲ, ಕೆಪಿಸಿಸಿ ಅಧ್ಯಕ್ಷ ಮತ್ತು ಸಿಎಂ ಎರಡು ಸಮಾನ ಸ್ಥಾನಗಳು, ಅವುಗಳ ಬದಲಾವಣೆ ಬಗ್ಗೆ ನಮಗೆ ಗೊತ್ತಿಲ್ಲ, ಆಕಾಂಕ್ಷಿಗಳು ಇದ್ದಾರೆ, ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ ಮಾಡಬೇಕೆಂದು ಹೇಳಿದ್ದಾರೆ.
ಈ ಮುಖ್ಯಮಂತ್ರಿ ಬದಲಾವಣೆ ಅದ್ರ ಬಗ್ಗೆ ಹೇಳಿಕೆ ಮಾಡುವಂತ ನಾವಿಲ್ಲ ಅಂತ ಮುಂಚೆನೇ ಹೇಳಿದ್ವಿ, ಈಗೂ ಅಷ್ಟೇ ಹೇಳ್ತೀವಿ. ಅದ್ರ ಬಗ್ಗೆ ನೋಡಿ, ಮೊದಲೇ ಅದು ಎರಡು ಒಂದೇ, ಮುಖ್ಯಮಂತ್ರಿ ಕೆಪಿಸಿ ಬದಲಾವಣೆ ಅದು ಹೆಚ್ಚು ಕಮ್ಮಿ ಈಕ್ವಲ್ ಪೋಸ್ಟೇ ಅದು.
ಸರ್, ಬದಲಾವಣೆ ಮಾಡಬೇಕಾದಂತ ಅವಶ್ಯಕತೆ ಏನಾದರೂ ಕಂಡು ಬಂತ?
ಇಲ್ಲ ಇಲ್ಲ, ನಮ್ಮ ನಮಗೆ ಕೇಳಬೇಡ, ನೀವೇನಿದ್ರೆ ಬೆಂಗಳೂರಾಗ ಕೇಳಿದ್ರೆ ಒಳ್ಳೇದು.
ಅಲ್ಲ, ಯಾವ್ದು ಬದಲಾವಣೆ?
ಅದು ನಮಗೆ ಕೂಡ ಗೊತ್ತಿಲ್ಲ ಯಾರಾಗಾರ ಆಕಾಂಕ್ಷಿಗಳು ಮಾತ್ರ ಭಾಳ ಇದ್ದಾರೆ, ಅದೇನು ಪ್ರಶ್ನೆ ಇಲ್ಲ. ಯಾಕಂದ್ರೆ ನಾಲ್ಕು ಸಾರಿ ಒಂದಾರ, ಐದು ಸಾರಿ ಇದ್ದಾರೆ, ಕೆಲವೊಂದು ಆರು ಸಾರಿ ಇದ್ದವರು ಕೂಡ ಆಕಾಂಕ್ಷಿಗಳು ಇದ್ದಾರೆ. ಅವ್ರ ಮಧ್ಯದ ಡಿಮಾಂಡ್ ಇದೆ ನಮ್ಮನ್ನು ಒಂದು ಅವಧಿಗೆ ಮಾಡ್ಬೇಕಂತ. ಅದು ಅಂತಿಮವಾಗಿ ಮತ್ತೆ ಸಿ ಎಂ ಅವರು ಡಿ ಸಿ ಎಂ ಅವರೇ ತೀರ್ಮಾನ ಮಾಡಿ ಯಾರಿಗೆ ಕೊಡಬೇಕು ಬಿಡಬೇಕು ಅನ್ನೋ ತೀರ್ಮಾನ ಅವ್ರು ಮಾಡ್ಬೇಕು ಹೊರತು ನಾವೆಲ್ಲ. ಆದ್ರೆ ನಮ್ದಿಷ್ಟು ಮಾತ್ರ ಗೊತ್ತು ಡಿಮಾಂಡ್ ಇದೆ. ಯಾಕಂದ್ರೆ ನಮ್ಮಲ್ಲಿ ಕೂತಾಗ ಭಾಳ ಜನ ನಾವು ಸೀನಿಯರ್ ಇದ್ದೀವಿ, ನಮಗೂ ಒಂದು ಅವಕಾಶ ಪಕ್ಷ ಸರ್ಕಾರ ಕೊಡಬೇಕಂತ ಡಿಮಾಂಡ್ ಮಾಡ್ತಿರ್ತಾರೆ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.